ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ನಮಸ್ಕಾರ. ಇಲ್ಲಿ ಸತತವಾಗಿ ಮಳೆ ಆಗ್ತಾ ಇದೆ, ತಮ್ಮೆಲ್ಲರಿಗೂ ಗೊತ್ತು. ನೋಡಿ, ಈ ರೋಡ್ ಹೆಂಗಿದೆ ನೋಡಿದ್ರೆ ಒಂದ್ಸಲ. ನಾವು ಕೆಲ್ಸಕ್ಕೆ ಹೋಗೋರು ಎರಡು ಜೊತೆ ಬಟ್ಟೆ ತಗೊಂಡು ಹೋಗ್ಬೇಕು ಸರ್ ಡೈಲಿ. ಈ ಮನೆಯಿಂದ ಹಾಕೊಂಡು ಹೋಗೋದು ಒಂದು ಜೊತೆ, ಕಂಪ್ನಿ ಹತ್ರ ಇನ್ನೊಂದು ಜೊತೆ ಚೇಂಜ್ ಮಾಡಬೇಕು. ಪರಿಸ್ಥಿತಿ ಏನು, ಯಾಕೆ ಆ ಥರ ತಗೊಂಡು ಹೋಗ್ತಾ ಇದೀವಿ ಅನ್ನೋದು ನಮ್ಮ ಸುತ್ತಮುತ್ತ ಹಳ್ಳಿಯಲ್ಲಿರೋ ಜನಕ್ಕೂ ಗೊತ್ತು, ದೊಡ್ಡ ದೊಡ್ಡ ವ್ಯಕ್ತಿಗಳಿಗೂ ಗೊತ್ತು ಸರ್.
ಇವತ್ತು ನಾವು ನೋಡ್ಬೋದು, ಇವತ್ತು ಮಳೆ ಬಂದು ನಮ್ಮ ಏನು ತೂಗೆರೆ ಕ್ರಾಸಿಂದ ಕುಲ್ಕಟ್ಟೆವರೆಗೂ ಯಾವ ರಸ್ತೆ ಆಗಿದೆ ಅಂತೇಳಿ. ಇದು ರಸ್ತೆ ಅಲ್ಲ, ಇದು ಗದ್ದೆನೆ ಅಂತಲೇ ಹೇಳ್ಬೋದು. ಇವತ್ತು ನಾವೇನು ಗದ್ದೆ ಮಾಡ್ತೀವಿ ತೋಟದಲ್ಲಿ ನೋಡ್ಬೋದು, ಆ ಥರ ಒಂದು ಪರಿಸ್ಥಿತಿ ಇವತ್ತು ನಮ್ಮ ರಸ್ತೆಗಳಿಗೆ ಬಂದಿದೆ ಅಂತ ಹೇಳ್ಬೋದು. ಇವತ್ತು ಈ ಒಂದು ರಸ್ತೆಯಲ್ಲಿ ನಾವು ಇವತ್ತು ಪೈರು ಉಣ್ಬೋದು, ಯಾಕಂದರೆ ನಾವು ಗದ್ದೆಯಲ್ಲಿ ಭತ್ತದ ಪೈರು ಉಣ್ತೀವಿ. ಅದೇ ಥರ ಇವತ್ತು ನಾವು ಈ ರಸ್ತೆಯಲ್ಲಿ ಇವತ್ತು ಪೈರನ್ನ ಉಣಿ ವಿಭಿನ್ನವಾಗಿ ಪ್ರತಿಭಟನೆ ಮಾಡಿದ್ದೀವಿ. ಯಾಕಂದರೆ ಇದು ಉದ್ದೇಶ ಯಾರ ಮೇಲೂ ಬ್ಲೇಮ್ ಮಾಡಬೇಕು ಅಂತಲ್ಲ. ಸುಮಾರು 5 ವರ್ಷ 6 ವರ್ಷಗಳ ನಮ್ಮ ಕಷ್ಟಗಳನ್ನ ಯಾರು ಈ ಒಂದು ಜನಪ್ರತಿನಿಧಿಗಳು ಅರ್ಥ ಮಾಡ್ಕೊತಾ ಇಲ್ಲ. ಇವತ್ತು ಒಳ್ಳೆ ಸರ್ಕಾರ ಇದೆ, ಒಳ್ಳೆ ಉತ್ತಮವಾದ ಸಚಿವರಿದ್ದಾರೆ ನಮ್ಮ ಭಾಗಕ್ಕೆ. ಸಚಿವರು ಒಂದೇ ಒಂದು ದಿನ ಈ ಒಂದು ಕೆಲಸ ಮಾಡ್ಕೊಳ್ಳೋ ಅಂತ ಎಲ್ಲ ಶಕ್ತಿ ನಮ್ಮ ಸಚಿವರಿಗಿದೆ. ಒಳ್ಳೆ ಸಚಿವರಿದ್ದಾರೆ. ದಯವಿಟ್ಟು ನಮ್ಮ ಸಚಿವರಿಗೆ ಒಂದು ಮನವಿ ಮಾಡ್ಕೊತೀನಿ, ಆದಷ್ಟು ಬೇಗ ಈ ರಸ್ತೆಯನ್ನು ಮನವಿ ಸರಿ ಮಾಡ್ಕೊಳ್ಳೋದು ಸರಿ ಮಾಡಿಕೊಡಿ ಅಂತೇಳಿ ಮನವಿ ಮಾಡ್ಕೊತೀನಿ. ಹಾಗೆ ನಮ್ಮ ಜಿಲ್ಲಾಧಿಕಾರಿಗಳ ಮೇಲೆ ಇವತ್ತು ನಮಗೆ ಅಪಾರವಾದಂಥ ಗೌರವ ಇದೆ. ಇವತ್ತು ಜಿಲ್ಲಾಧಿಕಾರಿಗಳು ಒಂದು ಮಾತು ಹೇಳಿದ್ರು, ನಮ್ಮ ಕ್ಷೇತ್ರದಲ್ಲಿ ಮೇಲೆ ಆಕಾಶದಲ್ಲಿ ನೂರಾರು ಫ್ಲೈಟ್ಗಳು ಓಡಾಡ್ತವೆ, ಆದರೆ ನಮ್ಮೂರಿಗೆ ಬರೋಕ್ಕೆ ರಸ್ತೆಗಳು ಸರಿ ಇಲ್ಲ ಅಂತೇಳಿ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ರು. ನಮಗೆ ತುಂಬಾ ಖುಷಿ ಆಗುತ್ತೆ. ಆಮೇಲೆ ಅವರು ಒಂದು ಭರವಸೆನೇ ಕೊಟ್ಟಿದ್ದಾರೆ, ಇವತ್ತು ನಮ್ಮ ರಸ್ತೆ ರೆಡಿ ಮಾಡಿಕೊಡ್ತೀವಿ ಅಂತೇಳಿ. ಮೊನ್ನೆ ಜಿಲ್ಲಾಧಿಕಾರಿಗಳೇ ಈ ಭಾಗದ ಎಲ್ಲ ರೈತ ಬಾಂಧವರಿಗೆ ರೈತರ ಕಡೆಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಹೇಳೋಕ್ಕೆ ಇಚ್ಛೆ ಪಡ್ತೇನೆ. ಈ ರಸ್ತೆ ಆಗಬೇಕಾದ್ರೆ ಮೊನ್ನೆ ಜಿಲ್ಲಾಧಿಕಾರಿಗಳಿಂದನೇ ಆಗೋದು ಅನ್ನೋದು ನಮ್ಮೆಲ್ಲರ ಒಂದು ನಂಬಿಕೆ. ಯಾಕಂದರೆ ಜಿಲ್ಲೆಯ ದಣಿಗಳಂತ ಯಾರನ್ನೇ ಇದ್ದರೆ ಅದು ಮೊನ್ನೆ ಜಿಲ್ಲಾಧಿಕಾರಿಗಳು. ಇವತ್ತು ನಮಗೆ ಜಿಲ್ಲಾಧಿಕಾರಿಗಳ ಗಮನಕ್ಕೂ ಕೂಡ ಇವತ್ತು ತರ್ತೇವೆ. ಯಾಕಂದರೆ ಈ ಒಂದು ರಸ್ತೆಯಲ್ಲಿ ಅನೇಕ ಗರ್ಭಿಣಿಗಳಿಗೆ ಅಭಾಷಣಗಳಾಗಿದೆ, ಹೋಗೋ ರಸ್ತೆಯಲ್ಲೇ ಆಗಿದೆ ಅಂತೇಳಿ ನಮ್ಮ ಆಶಾ ವರ್ಕರ್ಗೂ ಕೂಡ ಇದ್ರ ಬಗ್ಗೆ ಮೊನ್ನೆ ಮಾತಾಡಿದ್ದಾರೆ. ದಯವಿಟ್ಟು ಆದಷ್ಟು ಬೇಗ ನಮ್ಮ ಈ ಒಂದು ರಸ್ತೆ ರೆಡಿ ಮಾಡಿಕೊಡ್ಬೇಕು ಅಂತೇಳಿ ಮನವಿ ಮಾಡ್ಕೊತಾ ಇದ್ದೀನಿ. ನಮಸ್ಕಾರ, ನಿಮ್ಮ ಹಳ್ಳಿ ರೈತ ಅಂಬರೀಶ್.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.